Hi hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೇನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ gowtham ಅವರು bhoomika ಅವ್ರನ್ನ ಹುಡ್ಕೋದಕ್ಕೆ ಎಲ್ಲರಿಗೂ ಹೇಳಿರ್ತಾರೆ. ಅದೇ ರೀತಿ ಎಲ್ಲರೂ ಕೂಡ ಹುಡುಕ್ತಾ ಇರ್ತಾರೆ. ಈ ಕಡೆ shankuntala ಅವ್ರಿಗೆ ತುಂಬ ಭಯ ಆಗ್ತಾ ಇರುತ್ತೆ. ಈ ಕಡೆ bhoomika ಅವ್ರನ್ನ ಹುಡ್ಕೋದಕ್ಕೆ ತುಂಬ ಪ್ರಯತ್ನ ಪಡ್ತಿರ್ತಾರೆ. ಆಗ shankuntala ಅವರು ಏನಾದ್ರು bhoomika ಅವರು ಸಿಕ್ಬಿಟ್ರೆ ನನಗೆ ತುಂಬ ತೊಂದರೆ ಆಗುತ್ತೆ, ಏನು ಮಾಡೋದು ಅಂತ ಭಯ ಪಡ್ಕೊಂಡು ಅವರು ಜಯದೇವ್ ಅವ್ರ ಮನೆಗೆ ಹೋಗ್ತಾರೆ. ಜಯದೇವ್ ಅವ್ರ ಮನೆಯಲ್ಲಿ ಎಲ್ಲ ವಿಷಯ shankuntala ಅವರು ಈ ಥರ ಆಯಿತು, bhoomika ಅವ್ರಿಗೆ ಈಗ ಅಂದೆ ಅಂತ ಎಲ್ಲ ವಿಷಯನ ಹೇಳ್ತಾ ಇರ್ತಾರೆ. ಅಲ್ಲ ಜೈ, bhoomikaನ ಹುಡ್ಕೋದಕ್ಕೆ ಅಂತ ಎಲ್ಲ ಕಡೆಯಿಂದ ಹುಡುಗರ್ನ ಕರೆಸಿದ್ದಾನೆ, ಒಂದು ವೇಳೆ ಏನಾದರೂ bhoomika ಸಿಕ್ಬಿಟ್ರೆ ಏನು ಮಾಡೋದು, ನಾವು ಸಿಕ್ಬಿಡ್ತೀವಿ, ಏನು ಮಾಡೋದು ಅಂತ ಕೇಳ್ತಾರೆ. ಆಗ ಜೈ ಅವರು, ಮಾಮ್ ನೀವೇನು ತಲೆ ಕೆಡ್ಸ್ಕೊಬೇಡಿ, ನನ್ನ ಹತ್ರ ಒಂದು ಅಸ್ತ್ರ ಇದೆ, ಅದನ್ನು ಯೂಸ್ ಮಾಡಿಕೊಂಡ್ರೆ ನಾವು ಎಲ್ಲರೂ ಸೇಫ್ ಆಗಿರ್ತೀವಿ ಇವರು ಹಾಗಂತ ಹೇಳ್ತಾರೆ. ಆಗ shankuntala ಅವರು, ಏನು ಹೇಳ್ತಿದ್ಯಾ ಜೈ ನೀನು ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, gowtham ಅವ್ರಿಗೂ ಮನೆ ಬಿಟ್ಟು ಹೋಗಿರೋದು bhoomika ವಿಷಯ ಗೊತ್ತಿದೆ, ಹಾಗೆ ಮನೆಯವರೆಲ್ಲರೂ bhoomika ಅವ್ರ ಮನೆ ಬಿಟ್ಟಿರೋ ಹೋಗಿರೋದು ಅಂತ ಎಲ್ಲರೂ ನಂಬಿದ್ದಾರೆ. ನಾವೊಂದು ಐಡಿಯಾ ಮಾಡೋಣ, ಮನೆ ಬಿಟ್ಟು ಹೋಗಿರೋದು ಹೋಗಿರೋದೇ, ಅದರಲ್ಲಿ ನಾವು ಪತ್ರ ನಾವೇ ಬರೆದ್ಬಿಟ್ಟು ಆ ಪತ್ರದಲ್ಲಿ ನಾನೇ ಮನೆ ಬಿಟ್ಟು ಹೋಗಿದ್ದೀನಿ, gowtham ಹೆಸರು ಅದ್ರ ಮೇಲೆ ಬರೆದ್ಬಿಡೋಣ ಮಾಮ್, ಆ ಪತ್ರದಲ್ಲಿ ನಾವು ಬರೆದ್ರೂ gowtham ಮೇಲೇ ನಾವು ಅವರೇ ಸಿಗಾಕೊಳ್ಳೋ ರೀತಿ ಬರೀಬೇಕು. gowtham ಅವರೇ, ನಾನೇ ಮನೆ ಬಿಟ್ಟು ಹೋಗ್ತಿದ್ದೀನಿ, ಇದಕ್ಕೆ ಯಾರೂ ಕಾರಣ ಅಲ್ಲ. gowtham ಅವರೇ, ನೀವು ನನ್ನ ಹತ್ರ ಒಂದು ವಿಷಯನ ಮುಚ್ಚಿಟ್ಟಿದ್ರಿ, ಅದನ್ನು ನನಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಆ ಕಾರಣದಿಂದ ನಾನು ಮನೆ ಬಿಟ್ಟು ಹೋಗಿದ್ದೀನಿ ಅಂತ gowtham ಹೆಸರು ಹೇಳಿ ನಾವು ಒಂದು ಪತ್ರನ ಬರಿಬೇಕು ಅಮ್ಮ. ಹಾಗೆ ಆ ಪತ್ರದಲ್ಲಿ ನನಗೆ ನಿಮಗೆ ಒಂದು ಹೆಣ್ಮಗು ಇದೆ ಅಂತ ನೀವು ನನಗೆ ಹೇಳಿರಲಿಲ್ಲ, ಹೆಣ್ಮಗು ಇರೋ ವಿಷಯ ನೀವು ನನ್ನ ಹತ್ರ ಹೇಳಬೇಕಿತ್ತು, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮುಖನ ನೋಡೋದಿಲ್ಲ. ಹಾಗೆ ಇನ್ನೂ ಏನೇನೋ ಬರೆದ್ರೆ ಹೇಗಿರುತ್ತೆ? ಆಗ gowtham ಅವರು ನಂಬ್ತಾರೆ, ಮನೆಯವರೆಲ್ಲರೂ ಕೂಡ ಈ ಥರ ಬರೆದ್ರೆ ನಂಬ್ತಾರೆ, ಅದಕ್ಕೆ ಎಲ್ಲರೂ ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಎಲ್ಲರೂ ಕೂಡ ನಂಬ್ತಾರೆ. ಹೇಗಿದೆ ನನ್ನ ಐಡಿಯಾ ಅಂತ ಕೇಳ್ತಾರೆ. ಅವರು ಹೇಳ್ತಾರೆ, shankuntala ಅವರು ಹೇಳ್ತಾರೆ, ವಾರೇ ವಾ ಜಯದೇವ್, ಇದು ಬೆಸ್ಟ್ ಪ್ಲಾನ್, ಇದೇ ಥರ ಮಾಡಿದ್ರೆ ಎಲ್ಲರೂ ನಂಬ್ತಾರೆ. gowtham ಈ ಥರ ನಾವು ಬರೆದ್ರೆ gowtham ನಂಬೇ ನಂಬ್ತಾರೆ. ಆಗ ಜಯದೇವ್ ಅವರು, ಎಸ್ ಮಾಮ್, ಖಂಡಿತವಾಗ್ಲೂ ನಂಬೇ ನಂಬ್ತಾನೆ, ಅವನು ಹುಡ್ಕೋದನ್ನ ಇಲ್ಲಿಗೆ ಬಿಟ್ಬಿಡ್ತಾನೆ, ನೋಡ್ತಾ ಇರು ಮಾಮ್ ಅಂತ ಹೇಳ್ತಾರೆ. ಆಗ shankuntala ಅವರು, ಹೌದು ಜೈ, ನೀನು ಹೇಳ್ತಿರೋದು ಖಂಡಿತ ಐಡಿಯಾ, ಇದು ತುಂಬ ಸಕ್ಸಸ್ಫುಲ್ ಆಗುತ್ತೆ, ಒಳ್ಳೆ ಐಡಿಯಾ ಕಣೋ, ಈ ಐಡಿಯಾ ತುಂಬ ವರ್ಕ್ ಆಗುತ್ತೆ, ನೀವಾಗಲೇ ಹೋಗಿ ಆ ಲೆಟರ್ ಬರೆದ್ಬಿಟ್ಟು gowthamಗೆ ಕೊಟ್ಟೆ ಕೊಡ್ತೀನಿ, ಆಗ ಅವನು ನಂಬೇ ನಂಬ್ತಾನೆ, ತುಂಬ ಒಳ್ಳೆ ಐಡಿಯಾ ಜೈ, ನಾನು ಮನೆಗೆ ಹೋಗಿ ಫಸ್ಟ್ ಲೆಟರ್ನ ಬರಿತೀನಿ, ಆಮೇಲೆ ನಿನಗೆ ಕಾಲ್ ಮಾಡಿ ಹೇಳ್ತೀನಿ. shankuntala ಅವರು ಮನೆಗೆ ಹೊರಡ್ತಾರೆ. shankuntala ಅವರು ಮನೆಗೆ ಬಂದ್ಬಿಟ್ಟು bhoomika ಅವ್ರು ಬರೆಯೋ ಥರ ಲೆಟರ್ನ ಬರೀತಾರೆ.
bhoomika ಥರನೇ ಬರೆದ್ಬಿಟ್ಟು ಆ ಲೆಟರ್ನ ಇಟ್ಕೊಂಡಿರ್ತಾರೆ. shankuntala ಅವರು ಅಯ್ಯೋ ಅಯ್ಯೋ bhoomika bhoomika ಅಂತ ನಗ್ತಾ ಇರ್ತಾರೆ. ನಿನ್ನ ದೇವರು ಕೂಡ ಕಾಪಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಪತ್ರ ಬರ್ತಿದ್ದೀನಿ, ಈ ಲೆಟರ್ನ gowtham ಏನಾದ್ರು ನೋಡಿದ್ರೆ ನಂಬೇ ನಂಬ್ತಾನೆ. ಅಯ್ಯೋ ಅನ್ಸುತ್ತೆ bhoomika, ನಿನ್ನ ನಾನು ನೋಡ್ತಿದ್ರೆ ಈ ಲೆಟರ್ನ ನೋಡ್ಬಿಟ್ರೆ gowtham ಅವರು ನಿನ್ನನ್ನು ಹುಡ್ಕೋದೇ ನಿಲ್ಲಿಸ್ಬಿಡ್ತಾನೆ. gowtham ಅವರಂತೂ ತುಂಬ ಟೆನ್ಷನ್ ಆಗ್ತಿರ್ತಾರೆ. ಯಾಕೆ bhoomika ಅವರೇ ಹೇಗೆ ಮಾಡಿದ್ರಿ, ಏನಾಯಿತು bhoomika ಅವರೇ ಅಂತ. ಯಾಕೆ bhoomika ಅವರೇ ನೀವು ನನಗೆ ಒಂದು ಮಾತು ಹೇಳಿದ್ರೆ ನೀವು ನನ್ನನ್ನು ಬಿಟ್ಟೋದ್ರಿ, ನೀವಿಲ್ಲದೆ ನಾನು ಹೇಗೆ ಬದುಕಲಿ bhoomika ಅವರೇ, ಒಂದು ಮಾತಾರು ಹೇಳಬೇಕಿತ್ತಲ್ವಾ ಯೋಚನೆ ಮಾಡ್ತಿರ್ತಾರೆ. ಆಗ ಮನೆಯವರೆಲ್ಲರೂ ಅವ್ರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಅಜ್ಜಿ ಕೂಡ ಎಲ್ಲೋಗಿರ್ಬೋದು, ಏನಾಗಿರ್ಬೋದು ಅಂತ ಹೇಳ್ತಾರೆ, ಯೋಚನೆ ಮಾಡ್ತಿರ್ತಾರೆ. ಆಗ shankuntala ಅವರು gowtham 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 ಅಂತ ಜೋರು ಕಿರ್ಚ್ಕೊಂಡು ನಾಟಕ ಮಾಡ್ತಿರ್ತಾರೆ. ಆ gowtham ಅವರು, ಅಮ್ಮ ಯಾಕಮ್ಮ ಇಷ್ಟು ಟೆನ್ಷನ್ ಆಗಿದ್ದೀರಾ, ಏನಾಯಿತು ಅಂತ ಕೇಳ್ತಾರೆ. shankuntala ಅವರು, gowtham ನೋಡಿಲ್ಲಿ bhoomika ಒಂದು ಲೆಟರ್ ಬರೆದಿರ್ತಾಳೆ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಕಡೆ ಭಾಗ್ಯಮ್ಮ ಅವ್ರಿಗೂ ಕೂಡ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. bhoomika ಲೆಟರ್ ಬರ್ದಿರ್ತಾಳ? ಇಲ್ಲ, bhoomika ಅಂತೂ ಬರ್ದಿರಲ್ಲ, ಇವಳೇ ಏನೋ ಮೋಸ ಮಾಡಿರ್ತಾಳೆ. gowtham ಇವಳ ನಂಬೇಡ gowtham, ಇವಳು ಎಷ್ಟು ಕೆಟ್ಟವಳು ಅಂತ ನಿನಗೆ ಗೊತ್ತಿಲ್ಲ. ನನ್ನ ಹತ್ರ ಮಾತು ತಗೊಂಡಿದ್ದಾಳೆ, ಇಲ್ಲ ಅಂದರೆ ನಾನು ಎಲ್ಲ ವಿಷಯನ ನಾನು ನಿಮ್ಮ ಹತ್ರ ಹೇಳ್ಬಿಡ್ತಿದ್ದೆ, ಆದರೂ ನಾನು ನಿಮ್ಮ ಹತ್ರ ಸನ್ನೆ ಮಾಡಿ ಹೇಳ್ತಿದ್ದೆ. ಅಮ್ಮ ಅದನ್ನು ಕೇಳಿಸ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾರೆ. ಆಗ ಇಲ್ಲಿ ಸೃಜನ್ ಮತ್ತು ಸುಧಾ ಅವ್ರಿಗೂ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಸೃಜನ್ ಅವ್ರಿಗೆ shankuntala ಮೇಲೆ ತುಂಬ ಅನುಮಾನ ಇರುತ್ತೆ. ಮೇಡಮ್ ಅವರು ಮನೆ ಬಿಟ್ಟು ಹೋಗೋ ಹಾಗೆ ಇಲ್ಲ, ಇಲ್ಲೇನೋ ನಡೀತಿದೆ ಅಂತ ಅನ್ಕೊಂತಾರೆ. ಲೆಟರ್ನ ತಗೊಬಂದು ಪಾರ್ಥ ಕೈಗೆ ಕೊಡ್ತಾರೆ. ಆಗ ಅಜ್ಜಿ, ಪಾರ್ಥ ಆ ಲೆಟರಲ್ಲಿ ಏನಿದೆ ಓದಿ ಎಲ್ಲರಿಗೂ ಹೇಳು ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಆ ಲೆಟರನ್ನು ಓದ್ತಾರೆ. gowtham ಅವರೇ, ನನ್ನನ್ನು ಕ್ಷಮಿಸಿಬಿಡಿ, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನು ಹುಡ್ಕೋ ಪ್ರಯತ್ನ ಯಾವತ್ತೂ ನೀವು ಮಾಡಬೇಡಿ. ನೀವು ನನಗೆ ಮೋಸ ಮಾಡಿಬಿಟ್ರಿ, ನೀವು ನನಗೆ ಮೋಸ ಮಾಡ್ತೀರಾ ಅಂತ ನಾನು ಊಹಿಸಿರ್ಲಿಲ್ಲ. ನನಗೆ ಇನ್ನೊಂದು ಹೆಣ್ಮಗು ಇದೆ ಅಂತ ನೀವು ನನ್ನ ಹತ್ರ ಈ ವಿಷಯನ ಯಾಕೆ ಮುಚ್ಚಿಟ್ಟಿದ್ರಿ? ನನಗೆ ಇಷ್ಟು ದಿವಸ ಮೋಸ ಮಾಡಿಬಿಟ್ರಿ gowtham ಅವರೇ, ಹೆಣ್ಮಗು ಇರೋ ವಿಷಯನೇ ನೀವು ನನ್ನ ಹತ್ರ ಹೇಳಿರಲಿಲ್ಲ. ನಾನು ನಿಮ್ಮನ್ನು ಎಷ್ಟು ನಂಬಿದ್ದೀನಿ, ನೀವು ಈ ಥರ ನನಗೆ ಮೋಸ ಮಾಡ್ತೀರಾ ಅಂತ ಕನ್ಸು ಮನಸ್ಸಲ್ಲೂ ನಾನು ಈ ಥರ ಅಂದ್ಕೊಂಡಿರಲಿಲ್ಲ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಹುಡ್ಕೋ ಪ್ರಯತ್ನ ಯಾವತ್ತೂ ಮಾಡಬೇಡಿ. bhoomika ಅವರು ಈ ಥರ ಲೆಟರ್ ಬರೆದಿದ್ದಾರೆ ಅಂತ ಎಲ್ಲರೂ ಮನೆಯವರೆಲ್ಲ ಶಾಕ್ ಆಗಿ ನೋಡ್ತಾ ಇರ್ತಾರೆ. ಆಗ ಅಜ್ಜಿ, ಏನು ನಡೀತಾ ಇದೆ ಇಲ್ಲಿ, ಏನು ಹೆಣ್ಮಗು ಇದೆ ಏನು ಅಂತ ಕೇಳ್ತಾರೆ. ನಡೀತಿದೆ ಇಲ್ಲಿ ಅಂತ ಅಜ್ಜಿ ಕೇಳ್ತಾ ಇರ್ತಾರೆ. ಆಗ gowtham ಅವರು ಏನು ಮಾತಾಡದೆ ಸುಮ್ಮನೆ ಇರ್ತಾರೆ. ಆಗ gowtham ಅವರು, bhoomika ಅವರೇ, ನಾನು ನಿಮ್ಮ ಹತ್ರ ಈ ವಿಷಯನ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ನಿಮಗೆ ಈ ವಿಷಯ ಹೇಗೆ ಗೊತ್ತಾಯಿತು bhoomika ಅವರೇ? ನನ್ನನ್ನು ನೀವು ಹೇಗೆ ಬಿಟ್ಟಿರ್ತೀರಾ bhoomika ಅವರೇ? ಮನಸ್ಸಲ್ಲಿ ಹೀಗೆ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅವ್ರಿಗೆಲ್ಲರಿಗೂ ತುಂಬ ಶಾಕ್ ಆಗ್ತಿದ್ರೆ ಈ ಕಡೆ shankuntala ಅವ್ರಿಗೆ ತುಂಬ ಮನಸ್ಸಲ್ಲಿ ತುಂಬ ಖುಷಿ ಪಡ್ತಾ ಇರ್ತಾರೆ.
ಅಂತೂ ನಮ್ಮ ಪ್ಲಾನು ವರ್ಕ್ ಆಯಿತು, ಸಕ್ಸಸ್ ಆಯಿತು ಅಂತ ತುಂಬ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿ ಅಜ್ಜಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಇಲ್ಲಿ ಗುಂಡು ನಿನ್ನನ್ನು ಹೇಗಮ್ಮ ಬಿಟ್ಟಿರ್ತಾನೆ, ಈ ಮನೆ ನೀನು ಇಲ್ದರ ಹೇಗಮ್ಮ ನಡೆಯುತ್ತೆ, ಮನೆನ ಬಿಟ್ಟು ಯಾಕಮ್ಮ ಹೋದೆ, ಈ ಮನೆ ನೀನು ಇಲ್ದರ ಹೇಗಮ್ಮ ಇರುತ್ತೆ, ಗುಂಡು ನಿನಗೋಸ್ಕರ ಹೇಗಮ್ಮ ಬದುಕಿರ್ತಾನೆ. ಅಜ್ಜಿ ತುಂಬ ಟೆನ್ಷನ್ ತಗೊಂತಾರೆ. ಆಗ ಅಜ್ಜಿ, ಗುಂಡು ನೀನೇನು ಯೋಚನೆ ಮಾಡಬೇಡ ಗುಂಡು, bhoomika ಅವರು ಸಿಕ್ಕೇ ಸಿಗ್ತಾರೆ, ಎಲ್ಲೂ ಹೋಗಿರಲ್ಲ ಅಂತ ಹೇಳ್ತಾರೆ. ಹುಡ್ಕೋ ಪ್ರಯತ್ನ ಅಂತೂ ಯಾವತ್ತೂ ಬಿಡೋದೇ ಬೇಡ, ಹುಡುಕ್ತಾನೆ ಇರೋಣ, ಸಿಕ್ಕೇ ಸಿಗ್ತಾರೆ, ಸಿಕ್ಕೇ ಸಿಗ್ತಾಳೆ ಒಂದಿನ ಅಂತ ಅನ್ನೋ ನಂಬಿಕೆ ನನಗಿದೆ. ಆಗ shankuntala ಅವರು, gowtham ಸುಮ್ಮನೆ ಇರಬೇಕಾದ್ರೆ ಈ ಮುದುಕಿಗೆ ಯಾಕಿದೆಲ್ಲ ಬೇಕು, ಸುಮ್ಮನೆ ಇರೋಕ್ಕಾಗಲ್ವಾ, ಜಾಸ್ತಿ ಆಯಿತು ಈ ಮುದುಕಿದು ಅಂತ ಮನಸ್ಸಲ್ಲೇ shankuntala ಅವರು ಅನ್ಕೊಂತಾರೆ. ಆಗ gowtham ಅವರು, ಇಲ್ಲ bhoomika ಅವ್ರನ್ನ ಯಾರು ಹುಡ್ಕೋದು ಬೇಡ, ಎಲ್ಲಿ ಅವ್ರ ಪಾಡಿಗೆ ಅವರು ಚೆನ್ನಾಗೇ ಇರಲಿ, ಎಲ್ಲಿರ್ತಾರೋ ಅಲ್ಲೇ. ಆಗ ಮನೆಯವರು ಎಲ್ಲರೂ ಕೂಡ ಶಾಕ್ ಆಗ್ತಾರೆ ಈ ಮಾತನ್ನು ಕೇಳಿ. ಆಗ ಅಜ್ಜಿ ಗುಂಡು ನಿಂಗೇನು ತಲೆ ಕೆಟ್ಟಿದ್ಯಾ ಅಂತ ಕೇಳ್ತಾರೆ. ಆಗ gowtham ಅವರು, ಅಜ್ಜಿ ನೀನೇ ನೋಡಿದಲ್ಲ ಆ ಪತ್ರದಲ್ಲಿ ಏನು ಬರೆದಿದ್ದಾರೆ bhoomika ಅವರು ಅಂತ. shankuntala ಅವ್ರಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗಾದ್ರೆ ನೀನು ಗುಂಡು ನೀನು ಹುಡ್ಕೋದಿಲ್ವಾ ಅಂತ ಅಜ್ಜಿ ಕೇಳ್ತಾರೆ. ಅಜ್ಜಿ ಏನು ಮಾತಾಡ್ತಿದ್ಯಾ ನೀನು, ಹಾಗಾದ್ರೆ bhoomikaನ ನೀನು ಹುಡ್ಕೋದಿಲ್ವಾ ಅಂತ ಕೇಳ್ತಾರೆ. gowtham ಅವರು, ಅಜ್ಜಿ ನೀನೇ ನೋಡಿದ್ರಲ್ಲ ಲೆಟ್ರಲ್ಲಿ ಪತ್ರದಲ್ಲಿ ಅವರು ಅದೇ ಥರ ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಹುಡ್ಕೋ ಪ್ರಯತ್ನ ಮಾಡಬೇಡಿ ಅಂತ ಬರೆದಿದ್ದಾರಲ್ಲ, ಎಲ್ಲರೂ ಆ ಪತ್ರದಲ್ಲಿ ಬರೆದಿರೋದನ್ನ ಕೇಳಿಸ್ಕೊಂಡ್ರಿ ಅಲ್ವಾ, ಅವರಲ್ಲಿರ್ಲಿ ಅಂತ gowtham ಅವರು ಸೀದಾ ಅಲ್ಲಿಂದ ಹೋಗ್ತಾರೆ. ಕಡೆ ಮನೆಯವರೆಲ್ಲರಿಗೂ ತುಂಬ ಬೇಜಾರಾಗುತ್ತೆ. ಆಗ shankuntala ಅವ್ರಿಗೆ ತುಂಬ ಖುಷಿ ಪಡ್ತಾ ಇರ್ತಾರೆ. shankuntala ಅವರು, ಅಯ್ಯೋ bhoomika bhoomika, ನೀನು ಎಷ್ಟೆಲ್ಲ ಹೋರಾಡ್ದೆ, ನಿನಗೆ ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ, ಮನೆ ಬಿಟ್ಟು ಹೋಗಲೇಬೇಕಾಯ್ತು. ಶಾಕುಂತಲನ ಎದುರು ಹಾಕೊಂಡ್ರೆ ಈ ಭೂಮಿ ಮೇಲೆ ಯಾರು ಬದುಕಲ್ಲ, ಶಾಕುಂತಲನ ಎದುರು ಹಾಕೊಂಡ್ರೆ ಈ ಥರ ಆಗೇ ಆಗುತ್ತೆ ಅಂತ ನಿನಗೆ ಗೊತ್ತಿರಲಿಲ್ವಾ, ಈ ಥರ ಛೀ ನಿಂಗೆ ಈ ಥರ ಆಗಬಾರ್ದಿತ್ತು, ಸುಮ್ಮನೆ ಒಂದು ಮೂಲೆಯಲ್ಲಿ ಕುತ್ಕೊಳ್ಳೋದು ಬಿಟ್ಟು ಅದಕ್ಕೆ ಪ್ರಸಂಗ ಮಾಡೋಕೆ ಹೋದೆ. ಈಗ ನೋಡಿದ್ರೆ ನಿನ್ನನ್ನು ನೋಡಿದ್ರೆ ಬೇಜಾರಾಗುತ್ತೆ, ಎಲ್ಲೋಗಿದ್ಯೋ ಹೇಗಿದ್ಯೋ, ನನಗೆ ನೆನೆಸ್ಕೊಂಡ್ರೆ ತುಂಬ ಹಾಲು ಕುಡ್ದಷ್ಟು ತುಂಬ ಖುಷಿ ಆಗ್ತಿದೆ. ಕಡೆ gowtham ಅವರು ರೂಮಲ್ಲಿ ಒಬ್ಬರೇ ಕುತ್ಕೊಂಡು, bhoomika ಅವರೇ ಯಾಕ್ರಿ ಈ ಥರ ಮಾಡಿದ್ರಿ, ಏನು ಯಾಕ್ರಿ ನಾನು ಈ ಥರ ಮೋಸ, ಯಾಕೆ ನಂಗೆ ಈ ಥರ ಮೋಸ ಮಾಡ್ಬಿಟ್ಟು ಹೋದ್ರಿ, ಹೆಣ್ಮಗು ಕಳೆದೋಗಿರೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಿದರೆ ನಿಮ್ಮ ಆರೋಗ್ಯ ಎಲ್ಲ ಹಾಳಾಗುತ್ತೋ ಅಂತ ಹೇಳಿರಲಿಲ್ಲ ಇಲ್ಲಿ ಅಂತ ನಾನು ನಿಮ್ಮ ಹತ್ರ ಆ ವಿಷಯನ ಮುಚ್ಚಿಟ್ಟೆ bhoomika ಅವರೇ, ನನ್ನನ್ನು ಒಂಟಿ ಮಾಡಿ ಹೋಗಿದ್ದೀರಾ bhoomika ಅವರೇ, ನಾ ಯಾರಿದ್ದಾರೆ bhoomika ಅವರೇ, ಇಷ್ಟು ದಿನ ಆ ಇದ್ದಿದ್ದು ಹೆಣ್ಮಗುನ ಕಳ್ಕೊಂಡೆ, ನನ್ನ ಬಿಟ್ಟು ಹೇಗೆ ಬದುಕಿರ್ಲಿ bhoomika ಅವರೇ. gowtham ಅವರು ಕಣ್ಣೀರಾಗ್ತಾ ಇರ್ತಾರೆ. ಅದನ್ನು ನೋಡಿದ ಭಾಗ್ಯಮ್ಮ ಅವರು ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಮ್ಮ ಅವರು ಎಲ್ಲ ಸತ್ಯವನ್ನು gowtham ಅವ್ರ ಹತ್ರ ಅಂತ ಎಲ್ಲ ಹೇಳ್ತಾರ ಸತ್ಯನ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಕೊನೆವರೆಗೂ ನೋಡಿದಿರಾ ಒಂದು ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಈ ಸೀರಿಯಲ್ ಬಗ್ಗೆ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಇಷ್ಟ ಆದಲ್ಲಿ ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.